ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಸೊ ಇವತ್ತಿನ ಟಾಪಿಕ್ ಅಂದರೆ hören ಅಂತ ಒಂದು ವರ್ಬ್ ಮೂಲಕ ಬಂದಿದ್ದೇನೆ. Hören ಅಂತ ಹೇಳಿದ್ರೆ ಅಂತ ಕೇಳುವುದು, hören. So ಬೇಸಿಕ್ಕಾಗಿ ನಾವು ಇವಾಗ hören ವರ್ಬನ್ನು ಯಾವ ರೀತಿ ಕಾಂಜುಗೇಟ್ ಮಾಡುವ ಅಂತ ನೋಡುವ. ಸೊ ಇವಾಗ ನಾನು ಕೇಳ್ತಾ ಇದ್ದೇನೆ ಅಂತ ಹೇಳೋದಕ್ಕೆ ich höre. ನೀನು ಕೇಳ್ತಾ ಇದ್ದೀಯಾ ಅಂತ ಹೇಳೋದಕ್ಕೆ du hörst. ಅವನು ಅವಳು ಕೇಳ್ತಾ ಇದ್ದಾಳೆ ಅಥವಾ ಕೇಳ್ತಾ ಇದ್ದಾನೆ, er hört, ಅವನು ಕೇಳ್ತಾ ಇದ್ದಾನೆ. Sie hört, ಅವಳು ಕೇಳ್ತಾ ಇದ್ದಾಳೆ. Sie ಅಂದರೆ ಅವಳು. ಸ್ಮಾಲ್ ಲೆಟ್ರಲ್ಲಿ ಬರ್ತಿದೆ ನೋಡಿ ಇಲ್ಲಿ, ಸ್ಮಾಲ್ ಲೆಟ್ರಲ್ಲಿ ಬರೆದ್ರೆ ಅವಳು ಅಂತ ಅರ್ಥ. ಸೊ ಅದು ಅಂತ ಹೇಳಿದರೆ es ಅಲ್ವಾ? ಅದು ಕೇಳ್ತಾ ಉಂಟು ಅಂತ ಹೇಳಿದರೆ es hört. ಇವಾಗ ನಾವು ಕೇಳ್ತಾ ಇದ್ದೇವೆ ಅಂತ ಹೇಳೋದಕ್ಕೆ wir hören. ನೀವು ಕೇಳ್ತಾ ಇದ್ದೀರಿ, ಇದು ರೆಸ್ಪೆಕ್ಟ್ ಅಲ್ಲ. ಸೊ ನೀವು ಒಂಥರ ಮಕ್ಕಳಿಗೆ ಒಂದು ಗುಂಪಲ್ಲಿ ಹೇಳ್ತಾ ಇದ್ದೀರಾ ಅಂತ ಹೇಳಿದರೆ ihr hört ಅಂತ ಹೇಳಬೇಕು. ಇವಾಗ ಬರ್ತದೆ ನೋಡಿ, ನೀವು ಕೇಳ್ತಿದ್ದೀರಿ, ನೀವು ಕೇಳ್ತಿದ್ದೀರಿ ಅಂತ ಹೇಳಿ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ದೊಡ್ಡವರಿಗೆ ಹೇಳ್ತಾ ಇದ್ದೀರಾ, Sie hören. So ಇದು ಚಿಕ್ಕದಾಗಿ ಚೊಕ್ಕದಾಗಿ ಸಣ್ಣ ವಾಕ್ಯ, ವಾಕ್ಯ ಅಂತ ಹೇಳೋದಿಲ್ಲ, ಎರಡು ಶಬ್ದಗಳನ್ನು ಸೇರಿಸಿಕೊಂಡು ಅರ್ಥ ಮಾಡಿಕೊಳ್ಳುವ ಪದ್ಧತಿ. ನಾನು ಒಂದು ಹಾಡು ಕೇಳ್ತಾ ಇದ್ದೇನೆ ಅಂತ ಹೇಳೋದಕ್ಕೆ ich höre ein Lied. Lied ಅಂತ ಹೇಳಿದರೆ ಹಾಡು, ein Lied ಅಂತ ಹೇಳಿದರೆ ಒಂದು ಹಾಡು. ಮತ್ತು ಅದರದ್ದು ಆರ್ಟಿಕಲ್ ಬಂದು das, das Lied. ಓಕೆನಾ? ಆಮೇಲೆ ನೀನು ಗಂಟೆ ಶಬ್ದವನ್ನು ಕೇಳ್ತಾ ಇದ್ದೀಯಾ? ಇಲ್ಲಿ ಜರ್ಮನಿಯಲ್ಲಿ ಚರ್ಚ್ಗಳದ್ದು ಗಂಟೆ ಶಬ್ದ ಕೇಳ್ತಾ ಇರ್ತದೆ. ನೀನು ಈ ಚರ್ಚಿದ ಬೆಲ್ ಶಬ್ದ ಕೇಳಿದ್ಯಾ ಅಂತ ಕೇಳ್ಬೋದು. Wir hören den Regen. ಈ ಸೆಂಟೆನ್ಸಲ್ಲಿ den Regen ಯಾಕೆ ಬಂತ ಹೇಳಿ? ಇದು ಆರ್ಟಿಕಲ್ ಬಂದು der Regen, der ಇದ್ದದ್ದು ಇವಾಗ den ಆಗಿದೆ. ನೀವು ಡೈರೆಕ್ಟಾಗಿ ಹೇಳ್ತಾ ಇದ್ದೀರಾ ಯಾವುದಕ್ಕೆ? ಮಳೆಗೆ. Den Regen, wir hören den Regen. ನೀನು ನನ್ನನ್ನು ಕೇಳ್ತಾ ಇದ್ದೀಯಾ? ನೀವು ಫೋನಲ್ಲಿ ಮಾತಾಡ್ತಾ ಇರ್ತೀರಾ ಅಂತ ಅಂದುಕೊಳ್ಳಿ. ನಿಮ್ಗೆ ಕೇಳ್ತಾ ಉಂಟಾ, ನಿಮಗೆ ಕೇಳ್ತಾ ಉಂಟಾ ಅಂತ ಏಕವಚನದಲ್ಲಿ ಕೇಳೋದು ಯಾವ ಥರ? Hörst du mich, ನಾನು ಮಾತಾಡುವಂಥದ್ದು ನಿಮಗೆ ಕೇಳ್ತಾ ಉಂಟಾ ಅಂತ.
ವಿದ್ಯಾರ್ಥಿಗಳು ಶಿಕ್ಷಕರನ್ನು ಗಮನದಿಂದ ಕೇಳುತ್ತಾರೆ. ಯಾವ ರೀತಿ ಹೇಳ್ಬೋದು? Die Schüler ಅಂದರೆ ಸ್ಟೂಡೆಂಟ್ಸ್, hören dem Lehrer zu. ಯಾರನ್ನು ಕೇಳ್ತಾ ಇದ್ದಾರೆ? Der Lehrer. Article ಬಂದು der Lehrer. Der Lehrer article ಇವಾಗ dem Lehrer ಆಗಿದೆ. ಯಾರನ್ನು ಕೇಳ್ತಾ ಇದ್ದಾರೆ? ಟೀಚರನ್ನು. ಸೊ ಯಾರನ್ನು ಕೇಳ್ತಾ ಇದ್ದಾರೆ ಅಂತ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್ ಅಲ್ಲಿ. ಅದು ಡೇಟಿವ್ ಕೇಸಲ್ಲಿ ಬರ್ತದೆ. ಅವನು ಒಂದು ಆಡಿಯೋ ಬುಕ್ಕನ್ನು ಕೇಳ್ತಾ ಇದ್ದಾನೆ. ಯಾವ ಥರ ಹೇಳ್ಬೋದು? Er hört ein Hörbuch. ಇದು ತುಂಬ ಸಿಂಪಲ್ ಆಗಿದೆಯಲ್ಲ. ನಾನು ಹೆಜ್ಜೆಗಳ ಶಬ್ದವನ್ನು ಕೇಳಿದ್ದೇನೆ. ಕೇಳಿದ್ದೇನೆ ನೋಡಿ ಇಲ್ಲಿ, ಇದನ್ನು ಗಮನಿಸಿ, ಆಲ್ರೆಡಿ ಆಗಿ ಹೋಗಿದೆ. ಅದನ್ನು ಯಾವ ಥರ ಹೇಳ್ತಿದ್ದೀರಾ? Ich habe Schritte gehört. Schritte ಅಂದರೆ ಪ್ಲೂರಲ್ಲಲ್ಲಿ ಬಂದಿದೆ. Ich habe Schritte gehört. ನಾನು ಹೆಜ್ಜೆಗಳ ಶಬ್ದವನ್ನು ಕೇಳಿದೆ, ಅಂದರೆ ಫುಟ್ ಸ್ಟೆಪ್ಸನ್ನು ಕೇಳಿದೆ ಅಂತ ಅರ್ಥ. ನಾವು ಮಕ್ಕಳಿಗೆ ಕೆಲವು ಸಲ ಹೇಳ್ತೇವಲ್ಲ, ಚೆನ್ನಾಗಿ ಕೇಳು, ಸರಿಯಾಗಿ ಕೇಳು ಅಂತ. Hör gut zu, ಕರೆಕ್ಟಾಗಿ ಕೇಳು ಅಂತ. ಅವಳು ಸಂಗೀತವನ್ನು ಕೇಳಲಿಕ್ಕೆ ಇಷ್ಟಪಡ್ತಾಳೆ. ಯಾವ ಥರ ಹೇಳ್ಬೋದು? Sie hört gern klassische Musik. Gern ಅಂದರೆ ತುಂಬ ಇಷ್ಟಪಟ್ಟು, ಖಂಡಿತವಾಗಿ ಅವಳಿಗೆ ಮ್ಯೂಸಿಕ್ ಇಷ್ಟ ಆಗ್ತದೆ. ಆವಾಗ ನಾವು ಗ್ಯಾರ್ನ್ ಅಂತ ಯೂಸ್ ಮಾಡ್ತೇವೆ. Sie hört gern klassische Musik. ಈ ಮ್ಯೂಸಿಕ್ ಅಂತ ಓದುವುದಿಲ್ಲ, Musik ಅಂತ ಹೇಳುದು. ನಾವು ಪ್ರತಿ ಬೆಳಿಗ್ಗೆ ರೇಡಿಯೋ ಕೇಳ್ತೇವೆ. ಯಾವ ಥರ ಹೇಳ್ತೀರಾ? Wir hören jeden Morgen. Jeden ಯಾವಾಗಲೂ, ಏಡೆನ್ ಅಂತ ಸಹ ಹೇಳ್ಬೋದು. ನೀವು ಮಾತಾಡ್ತಾ ಮಾತಾಡ್ತಾ ಆಗೋತ್ತಿಗೆ ಏಡನ್ ಅಂತ ಎನ್ ಸ್ವಲ್ಪ ಸೈಲೆಂಟಾಗಿ ಹೋಗ್ತದೆ. So wir hören jeden Morgen Radio. ಕರೆಕ್ಟಾಗಿ ಹೇಳಬೇಕು ಅಂದರೂ ಕೂಡ ನೀವು ಬಿಡಿಸಿ ಹೇಳಬಹುದು. Wir hören jeden Morgen Radio. ನೀನು ಅದನ್ನು ಕೇಳಿದ್ಯಾ? ಯಾವುದಾದ್ರೂ ಒಂದು ಸಂದರ್ಭ ಬಂದಾಗ ಯಾವುದಾದ್ರೂ ವಿಷಯದ ಬಗ್ಗೆ ನೀವು ಕೇಳ್ತೀರಾ ಇನ್ನೊಬ್ಬರಿಗೆ, ನೀವು ಅದನ್ನು ಕೇಳ್ತೀರಾ? ಆಲ್ರೆಡಿ ನಿಮಗೆ ಗೊತ್ತು, ಅದನ್ನು ಇನ್ನೊಬ್ಬರಿಗೆ ನೀವು ಕೇಳ್ತಿದ್ದೀರಾ, ಆಲ್ರೆಡಿ ಆ ಪರ್ಸನ್ಗೆ ಗೊತ್ತಿದೆಯಾ ಅಂತ. Hast du das gehört? ನೀನು ಅದನ್ನು ಕೇಳಿದ್ಯಾ ಅಂತ.
ಮಕ್ಕಳು ಗಮನದಿಂದ ಕೇಳುತ್ತಾರೆ. Die Kinder hören aufmerksam zu. ಅಂದರೆ ಗಮನದಿಂದ, aufmerksam ಅಂತ ಹೇಳಿದರೆ ಗಮನ, ಅಂದರೆ ಅಟೆನ್ಷನ್ ಆಗಿ ಅವರು ಗಮನ ಕೊಟ್ಟು ಕೇಳ್ತಾ ಇದ್ದಾರೆ ಅಂತ ಅರ್ಥ. ಅವನು ನ್ಯೂಸನ್ನು ಕೇಳ್ತಾ ಇದ್ದಾನೆ ಅಂತ ಯಾವ ಥರ ಹೇಳ್ಬೋದು? Er hört die Nachricht. ನನ್ನ ಮಾತನ್ನು ಕೇಳು. ಕೆಲವು ಸಲ ಮಕ್ಕಳು ಕೇಳುವುದಿಲ್ಲಲ್ಲ ನಮ್ಮ ದೊಡ್ಡವರ ಮಾತುಗಳು, ಆವಾಗ ನೀವು ಹೇಗೆ ಹೇಳ್ಬೋದು? Hör auf mich, ನನ್ನ ಮಾತನ್ನು ಕೇಳು ಅಂತ. ಅವರು ಒಂದು ಜೋರಾದ ಶಬ್ದವನ್ನು ಕೇಳಿದ್ದಾರೆ. ಇಲ್ಲಿ ಗಮನಿಸಿ, ಕೇಳಿದ್ದಾರೆ, ಆಗಿ ಹೋಗಿದೆ. ಈ ಸಂದರ್ಭ ಅಥವಾ ಸಿಚುವೇಶನ್ ಆಗಿ ಹೋಗಿದೆ. ಅದನ್ನು ಯಾವ ಥರ ಹೇಳ್ತೀರಾ? Sie haben ein lautes, ಲೌಡಾದ, ಜೋರಾದ, Geräusch ಒಂಥರ ಶಬ್ದ, gehört ಕೇಳಿ ಆಗಿದೆ. ಅದು gehört ಅಂತ ಹೇಳಿದರೆ ಕೇಳಿ ಆಗಿದೆ. So Sie haben ein lautes Geräusch gehört. ಅವರು ಒಂದು ಜೋರಾದ ಶಬ್ದವನ್ನು ಕೇಳಿದ್ದಾರೆ ಅಂತ. ನನಗೆ ನಾಯಿ ಬೊಗಳುವುದು ಕೇಳ್ತಾ ಉಂಟು. ಹೇಗೆ ಹೇಳ್ತೀರಾ? Ich kann den Hund bellen hören. Den ಯಾಕೆ ಬಂತಿಲ್ಲಿ? ಇದು ಅಕುಸಾಟಿವ್ ಅಂತ ಅವಾಗ ಗೊತ್ತಾಗಬೇಕು ನಿಮಗೆ. ಡೆನ್ ಯಾವತ್ತು ಬರೋದು ಅಕುಸಾಟಿವಲ್ಲಿ, direct object. Ich kann den Hund bellen. Bellen ಅಂತ ಹೇಳಿದ್ರೆ ಬೊಗಳುದು, ಬೊಗಳುವುದನ್ನು ಕೇಳ್ತೇನೆ, ಕೇಳ್ತಾ ಉಂಟು. Hören. Ich kann den Hund bellen hören. ಜನರು ಪಾರ್ಕ್ನಲ್ಲಿ ಸಂಗೀತ ಕೇಳ್ತಾ ಇದ್ದಾರೆ. Die Leute hören Musik im Park. Im ಯಾಕೆ ಬಂತು? Der Park, article ಬಂದು der Park. ಆಮೇಲೆ ಇದು ಡೇಟಿವ್ ಕೇಸಲ್ಲಿ ಉಂಟು. ಎಲ್ಲಿ ಸಂಗೀತವನ್ನು ಕೇಳ್ತಾ ಇದ್ದಾರೆ, ಎಲ್ಲಿ ಅಂತ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್. ಪಾರ್ಕಲ್ಲಿ ಅಲ್ವಾ? ಸೊ ಇನ್ ಡೆಮ್ ಪಾರ್ಕ್, ಅದನ್ನು ಇಮ್ ಪಾರ್ಕ್ ಅಂತ ಬರೆದಿದೆ ಇಲ್ಲಿ. ಇನ್ ಡೆಮ್ ಕೂಡ ಬರಿಬೋದು, ಇಮ್ ಕೂಡ ಬರಿಬೋದು ಶಾರ್ಟಾಗಿ. ಕೇಳು ಒಂದು ಕ್ಷಣ ಅಂತ ಯಾವ ಥರ ಹೇಳ್ಬೋದು? ಇನ್ನೊಬ್ಬರು ಕೇಳಿಲ್ಲ ಅಂತ ಹೇಳಿದರೆ please just listen to me ಅಂತ ಹೇಳ್ತೇವಲ್ಲ, Hör doch mal, ಒಂದ್ಸಲ ಕೇಳು ಅಂತ ಹೇಳೋದು. ನನಗೆ ಕೇಳ್ತಾ ಇಲ್ಲ, ಇಲ್ಲಿ ತುಂಬ ನಿಶ್ಶಬ್ದ ಆಗಿದೆ ಅಥವಾ ಮೌನವಾಗಿದೆ, ಸೈಲೆಂಟ್ ಆಗಿದೆ ಅಂತ ಯಾವ ಥರ ಹೇಳ್ಬೋದು?
Ich höre nichts ಅಂದರೆ ಯಾವ ಥರ ಶಬ್ದಗಳು ಕೇಳ್ತಾ ಇಲ್ಲ. Ich höre nicht, hier ist sehr leise, ಇಲ್ಲಿ ತುಂಬ ಸೈಲೆಂಟಾಗಿ ಉಂಟು, ಯಾರೂ ಇಲ್ಲ ಇವಾಗ. ಒಂದು ಆಡಿಟೋರಿಯಮ್ ಅಲ್ಲ ಅಥವಾ ಒಂದು ಕ್ಲಾಸ್ ರೂಮಲ್ಲ, ನಿಮಗೆ ಈ ಥರ ಹೇಳ್ಬೋದು, Ich höre nicht, hier ist sehr leise, ಇಲ್ಲಿ ತುಂಬ ಸೈಲೆಂಟಾಗಿ ಉಂಟು, ಕ್ವೈಟಾಗಿ ಉಂಟು ಅಂತ ಹೇಳ್ಬೋದು. ಸೊ ಇವತ್ತಿನ ಈ ಸಣ್ಣ ಸಣ್ಣ ವಾಕ್ಯಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ thank you.